ಕ್ಷಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಂದು ಒಂದು ಚಿಕ್ಕ ಹುಡುಗ ಅಂತ ಅಲ್ಲ, ಪುಟ್ಟ ಹುಡುಗ ಅಂತ ಅಲ್ಲ, ಅವ್ರ ತಂದೆ ತಾಯಿಗಳು ಗೆದ್ಬಿಟ್ಟಿದ್ದಾರೆ ಅಥವಾ ಅವ್ರ ತಂದೆ ತಾಯಿಗಳು ತುಂಬ ಸಾಹುಕಾರ ರೀತಿಯಲ್ಲಿ ಬದುಕ್ಬಿಟ್ಟವ್ರೆ ಅಂತ ಅಲ್ಲ, ಒಂದು ಚಿಕ್ಕ ಹುಡುಗರುಗಳಿಗೆ ಅವಕಾಶ ಕೊಡಬೇಕು ಅಂತ ಹೇಳ್ತೀನಿ. ಕುಮಾರಸ್ವಾಮಿ ಅವ್ರು ಮಾಡಿರೋದು ಮಂಡ್ಯದಿಂದ, ಮೈಸೂರಿಂದ, ಬ್ಯಾಂಗ್ಳೂರಿಂದ ಇಡೀ ಜಗತ್ತಿಗೆ ಗೊತ್ತು, ಇಡೀ ರೈತರ ಸಂಘದವ್ರಿಗೆಲ್ರಿಗೂ ಗೊತ್ತು. ಒಂದು ಚಿಕ್ಕ ಮಗು ಪುಸ್ತಕದಿಂದ ಯೋಚನೆ ಮಾಡಿದ್ರು ಒಂದು ಲೇಖಕ್ ಬುಕ್ಕನ್ನು ದಾನ ಮಾಡಿ ಲೇಖಕ್ ಬುಕ್ಕನ್ನೇ ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹ್ಞೂ ಆಯ್ತು, ತೋರ್ಸಿ ಅದನ್ನು vote ಹಾಕ್ಬೇಕಾ?
ಒಂದು if you go to Bangalore also they will peoples will read from the Lekhak book itself.
ಹಾಂ ಹ್ಞೂ
ಏನು ತಂದೆ ತಾಯಿಗಳು ಗೆದ್ಬಿಟ್ಟು ಕಾಸನ್ನ ಪುಸ್ತಕದಲ್ಲಿ ತಗೋಬಪ್ಪ ಅಂತ ಅಂತಾನೆ.
ಆಯ್ತು. ಈಗ ಯಾರು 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 ಓಟ್ ಹಾಕೋದು ಹೇಳಿ? ಯಾರು ಓಟ್ ಹಾಕೋದು?
ಒಂದು ಲೇಖಕ ಪುಸ್ತಕದಿಂದ ಹೇಳ್ತಾ ಇದ್ದೀನಿ, ಒಂದು ಪೇಪರ್ನಿಂದ ಹೇಳ್ತಾ ಇದ್ದೀನಿ.
ಆಯ್ತಾಗ ಯಾರು ಯಾರು ನಿಮ್ಮ ಓಟ್ ಹೇಳಿ?
ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಅಥವಾ ಕುಮಾರಸ್ವಾಮಿ ಅವ್ರಿಗೆ ಹಾಕಿದ್ರೇನೆ ಒಳ್ಳೆಯದು.
ಓಕೆ, ಹ್ಞೂ, ಓಕೆ, ಡನ್, ಆಯ್ತು. ಹಾಂ, ಏನು ಓದಿರೋದು ನೀವು?
ಈ ಊರೆಲ್ಲ ಇನ್ನೊಂದು ನಾನು ಓದಿರೋದು ಎಂ ಬಿ ಬಿ ಎಸ್ ಅಪ್ಪ ಡಾಕ್ಟ್ರು.
ಏನು ಓದಿರೋದು? Okay
ನಾನು we lost one and half lakh crore rupees.
okay one and half lakh crore,
ಯಾಕೆ ಹೀಗಾಯ್ತು ಅಂತ ಅಂದರೆ one crore rupees, one and half crore rupees nearly it comes.
one crore rupees. ಹಾಂ, crore rupees. Okay, ಏನಾಯಿತು?
ನಮ್ಮ ತಾಯಿ ಆ ಡೌರಿ ವರದಕ್ಷಿಣೆ ಕೊಟ್ಟು ಭೂಮಿಗೆ ಬಂದದ್ದು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಲಾಸ್ ಆಗಿದ್ದೀವಿ.
ಹ್ಞೂ
ಮನೆ ಬಿಟ್ಟು ಖಾಲಿ ಮಾಡಿಸಿದ್ರು. ನಾವು ಇದೇ ಊರವರು, ಅಲ್ಲಿ ಬಾ ಬೋಗಿದ ಮನೆಯಲ್ಲಿ ಹಾಕಿಸ್ಕೊಂಡಿದ್ದು.
ಹಾಂ, ಓಕೆ ಓಕೆ. ನೀವು ಮತ್ತೆ ಎಂ ಬಿ ಬಿ ಎಸ್ ಮಾಡ್ಕೊಂಡು ಎಲ್ಲ ಹೋಗ್ಲಿಲ್ವಾ ಕೆಲಸಕ್ಕೆ?
ಕೆಲಸನೇ ಇಲ್ವಲ್ಲಪ್ಪ ಸರ್ಕಾರದಲ್ಲಿ.
ಎಂ ಬಿ ಬಿ ಎಸ್ ಮಾಡಿರೋ ಕೆಲಸ ಇಲ್ವಾ?
ಇಲ್ಲಿಂದ ಹೋಗ್ಬೇಕಾದ್ರೆ ಬಸ್ ಚಾರ್ಜ್ಗಾರ ಬೇಡವಲ್ಲಪ್ಪ.
ಅಲ್ಲ, ಎಂ ಬಿ ಬಿ ಎಸ್ ಮಾಡಿದರೆ ಬಸ್ ಚಾರ್ಜ್ ಇಲ್ಲ ಅಂದರೆ ಹೆಂಗೆ ಅಂತ?
ಎಂ ಡಿ ಎಸ್ ಮಾಡ್ಬಿಟ್ಟಿದ್ರೆ ನೀವು ಓದ್ದವ್ರಿಗೆಲ್ರಿಗೂ ಕೆಲಸ ಸಿಕ್ಬಿಡೋರುತ್ತೇನಪ್ಪ.
ಹಾಂ, ಹೌದಾ?
ಕೆಲವರು ಕೆಲವರು ಬಡವರಾಗ್ತಾರೆ, ಶ್ರೀಮಂತರಾಗ್ತಾರೆ. ಶ್ರೀಮಂತರನ್ನ ಬಡವ್ರು ಮಾಡೋದು ತುಂಬ ಈಸಿ, ಆದರೆ ಬಡವ್ರನ್ನ ಪುನಃ ಶ್ರೀಮಂತರು ಮಾಡೋದು ತುಂಬ ಕಷ್ಟ.
ಹಾಂ ಹಾಂ,
ನಮ್ಮ ತಂದೆ ತಾಯಿಗಳು ಇಲ್ಲದೆ ಇರೋದ್ರಿಂದ ನಾನು ಒಬ್ಳು ಒಂದು ರೈತರ ಸಂಘದ ರೈತರ ಕಷ್ಟ ಎಷ್ಟಿದೆ, ಒಂದು ಹುಡುಗನೇ ಆಗಲಿ ಹುಡುಗಿನೇ ಆಗಲಿ.
ಓಕೆ. ಮದುವೆ ಆಗಿದ್ದು ನಿಮಗೆ?
ಆ ಮದುವೆ ಡೌರಿ ತಂದಿರು ಯಾವನಾರು ನೋಡ್ಕೊಂಡು ಹೋಗ್ಬೋದಾಗಿತ್ತಪ್ಪ.
ಮದುವೆ ಆಗಿಲ್ವಾ? ಹೌದಾ?
ನಾನು ಅವಾಗಲೇ ಹೇಳ್ದೆ, ಇವಾಗ ಒಂದೊಂದು ಒಂದೂವರೆ ಲಕ್ಷ ಒಂದೂವರೆ ಕೋಟಿ ಲಾಸ್ ಮಾಡಿದ್ರೆ ಯಾರು ಭಿಕ್ಷೆ ಜೋಳಿಗೆ ಎತ್ಕೊಂಡು ಹೋದ್ರು
ಓಕೆ. ಅಲ್ಲ, ಎಂ ಬಿ ಬಿ ಎಸ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿಲ್ಲ ಅಂತಿರಲ್ಲ ಅಂತ.
ಕೆಲಸ ನೀವು ಕೊಡ್ಸಿದ್ರೆ ನಾವು ಹೋಗ್ಬೋದಪ್ಪ. ಒಂದು ಅವಕಾಶ ಅವಕಾಶನ ಉಪಯೋಗಿಸ್ಬೇಕು ಅಂತ ಅಂದ್ಬಿಡ್ರಿ ಅಂತ ಹೇಳ್ತಾರಲ್ಲ, ಹಂಗೆ ಒಂದು ಕೆಲಸ ಸಿಕ್ಕಿದ್ರೆ ಆ ಕೆಲ್ಸಕ್ಕೆ ಹೋಗಿ ಹೋಗ್ತೀವಪ್ಪ.
ಓಕೆ ಓಕೆ. ಈಗ ಸಿಕ್ಕಿದ್ರೆ ಹೋಗ್ತೀರಾ? ಹಾಂ, ಇವಾಗ ಸಿಕ್ಕಿದ್ರೆ ಹೋಗ್ತೀರಾ? ಇವಾಗ ಸಿಕ್ಕಿದ್ರೆ ಕೆಲ್ಸಕ್ಕೆ ಹೋಗ್ತೀರಾ? ನೀವೇ ಕ್ಲಿನಿಕ್ ಇಟ್ಕೋಬೋದಲ್ಲ, ಎಂ ಬಿ ಬಿ ಎಸ್ ಮಾಡ್ತೀರಲ್ಲ.
ನಾವೇ ಕ್ಲಿನಿಕ್ ಇಟ್ಕೋಬೇಕಾದ್ರೆ ಬಂಡವಾಳ ಬೇಕಲ್ಲಪ್ಪ.
ಓಕೆ, ಬಂಡವಾಳ ಯಾರನ್ನು ಕೇಳೋದು ಹೇಳಿ? ಸರ್ಕಾರ ಕೇಳಬೇಕು ಅಥವಾ ಲೋನ್ ತಗೋಬೇಕು?
ಬಂಡವಾಳ ಲೋನ್ ತಗೋಬೇಕಾದ್ರೆ ಲೋನ್ ತೀರಿಸಿದ್ರೆ ಕೊಟ್ಟರೆ ಸುಮ್ಮನೆ ಬಿಟ್ಬಿಟ್ಟಾರೇನಪ್ಪ.
ಹೌದು, ನೀವು ಕೆಲಸ ಮಾಡ್ತೀರಲ್ಲ, ಅವಾಗ ಲೋನ್ ಬರುತ್ತೆ, ದುಡ್ಡು ಬರುತ್ತಲ್ಲ.
ದಿನಗೂಲಿ ಕೆಲಸ ಮಾಡಿದ್ರೆ ಯಾರು ಗೇಯ್ತಾರೆ.
ಎಂ ಬಿ ಬಿ ಎಸ್ ಮಾಡಿದಾಗ ಒಳ್ಳೆ ದುಡ್ಡು ಬರುತ್ತಲ್ಲ.
ಎಂ ಬಿ ಬಿ ಎಸ್ ಮಾಡಿದ ತಕ್ಷಣ ಕೆಲಸ ಸಿಕ್ಬಿಡಲ್ಲ.
ಹಾಂ, ಆಯ್ತು. ಓಕೆ.
ಕಷ್ಟನ ಎಷ್ಟು ನೊಂದಿದ್ದಾರೆ ಅವ್ರು, ಎಷ್ಟು ಶ್ರಮ ಪಟ್ಟಿದ್ದಾರೆ, ಒಂದು ಮಹಿಳೆ ಹೇಗೆ ಜೀವನ ಮಾಡ್ತಾ ಇದ್ದಾಳೆ ಅನ್ನೋದು ಅವ್ರಿಗೆ ಗೊತ್ತಿದೆ.
ಹ್ಞೂ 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 ಹ್ಞೂ
ನೀವು ಇವಾಗ ಬನಾನ ತಗೊಂಡಿದ್ದು ತುಂಬ ಲ್ಯಾಕ್ಸೇಟಿವ್ ಆಗಿ, ಪರ್ಗೇಟಿವ್ ಆಗಿ ಆಕ್ಟ್ ಮಾಡುತ್ತೆ ಫಾರ್ ಡೆಫಿಕೇಷನ್ಗೆ, ಕಾನ್ಸ್ಟಿಪೇಷನ್ಗೆ.
ಹ್ಞೂ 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 ನೀವು ಚೆನ್ನಾಗಿ ಇಂಗ್ಲೀಷ್ ಎಲ್ಲ ಮಾತಾಡ್ತಿರಲ್ಲ, ಹೆಂಗೆ?
ಹಾಗೆ ರೈತರದ ತುಂಬ
ಹ್ಞೂ,
ನಾವು ಓದ್ಬಿಟ್ಟು ಪುಸ್ತಕ ಪನಾಸಿಲ್ದೇನೆ ಕೂತಿದೀವಪ್ಪ, ಒಂದು ಕೆಲಸ ಕೇಳೋಣ ಅಂತ ಬಂದು ಯಾರೋ ಕೆಲಸ ಕೊಟ್ಟವ್ರಿಗೆ ಧರ್ಮಾತ್ಮರು ಅಂತಾರೆ, ಹಾಗೆ ಓದಿಸೋರಿಗೆ ತಂದೆ ತಾಯಿಗಳು ತಂದೆ ತಾಯಿಗಳಿಗೆ ಪುಣ್ಯಾತ್ಮರು ಅಂತಾರೆ, ಮಾತೃಶ್ರೀ ಅಂತಾರೆ, ಅಥವಾ ನನ್ನ ತಾಯಿ ತಂದೆಯರು ಅಂತಂತಾರೆ.
ಏನು ಏನು ಓದಿರೋದು ನೀವು?
ಎಲ್ಲರಿಗೂ ನಾವು ಈ.
ಇದು wrightnews.